ಇಂಥ ಒಬ್ಬ ನಟ ಇದನ್ನು 23ನೇ ದಿನ 24ನೇ ದಿವಸ ಹೆಂಡತಿದಾಯಿತು, ಅದು ಹುಲಿ ಉಗುರಿಂದಾಯಿತು, ಇನ್ನೊಂದಾಯಿತು, ಇನ್ನೊಂದಾಯಿತು, ಎಲ್ಲವನ್ನ ಸಮಾಜ ತಾಳ್ಮೆಯಿಂದ ನೋಡ್ತೇನೋ ಗೊತ್ತಿಲ್ಲ. ಆದರೂ ಕೂಡ ಇದು ಬಹಳ ದುಃಖಕರವಾಗಿರ್ತಕ್ಕಂಥ ಸಂಗತಿ.
ಚಿತ್ರದುರ್ಗದ ರೇಣುಕಸ್ವಾಮಿ ಹತ್ಯೆ ಖಂಡಿಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಮುಖ್ಯಮಂತ್ರಿಗಳಿಗೆ ಸಮಾಜ ಮನವಿ. ಮಾಣಿನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರ್ ರಾಜು ಪಿರಂಗಿಯವರ ಮೂಲಕ ಮನವಿ ಸಲ್ಲಿಸಿ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಹಿರಿಯ ವಕೀಲರು ಎಬಿ ಉಪ್ಪಳಮಠ ಹಾಗೂ ಶಂಕರಯ್ಯ ಸ್ವಾಮಿ ಸುವರ್ಣಗಿರಿ ಮಠ ಎಲ್ಲ ಆರೋಪಿಗಳಿಗೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ಬೇಕೇ ಬೇಕು. ರೇಣುಕಾ ಸ್ವಾಮಿಯನ್ನು ಕೊಲೆ ಮಾಡಿರ್ತಕ್ಕಂಥವ್ರಿಗೆ, ರೇಣುಕಾ ಸ್ವಾಮಿಯನ್ನು ಕೊಲೆ ಮಾಡಿರ್ತಕ್ಕಂಥವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು.
ವೀರಶೈವ ಸಮಾಜದ ಚಿತ್ರದುರ್ಗದ ನಿವಾಸಿ ರೇಣುಕಾ ಸ್ವಾಮಿಯವರನ್ನ ಆರೋಪಿಗಳು ಬರ್ಬರವಾಗಿ ಹತ್ಯೆ ಮಾಡಿರುವ ಸಂಗತಿ ಹೊರಬಿದ್ದಿದೆ. ಈ ಕೃತ್ಯದ ಹಿಂದೆ ನಟ ದರ್ಶನ್ ಅವರ ಕೈವಾಡವಿದೆ. ಆರೋಪಿಗಳು ಎಷ್ಟೇ ಪ್ರಭಾವಶಾಲಿಗಳಾಗಿದ್ದರೂ ಯಾವುದೇ ಒತ್ತಡಕ್ಕೆ ಒಳಗಾಗದೆ ಎಲ್ಲ ಆರೋಪಿಗಳಿಗೆ ಕಾನೂನು ಕ್ರಮ ಕೈಗೊಂಡು ಕಠಿಣವಾದ ಶಿಕ್ಷೆಯಾಗುವಂತೆ ಕ್ರಮ ಕೈಗೊಳ್ಳಬೇಕು ಹಾಗೂ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರ ಮತ್ತು ಮಾನವೀಯತೆ ದೃಷ್ಟಿಯಿಂದ ಸರ್ಕಾರಿ ನೌಕರಿ ಕೊಡಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ ಮನವಿಯಲ್ಲಿ ಸಮಾಜವು ಒತ್ತಾಯಿಸಿತು.
ಈ ಬಾಸ್ ಅಂತಕ್ಕಂಥ ಹೆಸರಿನಿಂದ ಇಡೀ ಕರ್ನಾಟಕದಲ್ಲಿ ಒಬ್ಬ ಕಲಾವಿದ ಯಾವ ಮಟ್ಟಕ್ಕೆ ಹೋಗಿದ್ದಾನೆ ಅಂತಕ್ಕಂಥದ್ದು ಆರೋಪಣೆ. ಅದು ಏನು ಉತ್ತರ ಕೊಡ್ತಾನೋ, ಪ್ರತಿಕ್ರಿಯೆ ಏನದೋ ಅದು ಗೊತ್ತಿಲ್ಲ. ಒಂದೊಂದು ಸಲ ಆತ ಹೇಳ್ತಾನೆ, ಪುನೀತಂದೊಂದು 12 ಕೋಟಿ ಇದೆ, ನಂದೊಂದು 12 ಕೋಟಿ ಇದೆ ಅಂತ ಕಾರ್. ಯಾರಿಗೂ 12 ಕೋಟಿ 13 ಕೋಟಿ ಕಾರುಗಳು ಶಾಶ್ವತ ಅಲ್ಲ. ನಿನ್ನೆ ಆತನ ಕರ್ಕೊಂಡು ಹೋಗ್ಬೇಕಾದ್ರೆ 12,000 ರೂಪಾಯಿ ಇದ್ದು ಅದು ಯಾವುದು ಬೊಲೆರೋ ಹಳೆ ಕಾರ್ನೇ ಕರ್ಕೊಂಡು ಹೋದ್ರು ಪೊಲೀಸರು. ಅದಕ್ಕೆ ಡೀಸೆಲ್ ಸಹಿತ ಹಾಕಕ್ಕೆ ಬರೋದಿಲ್ಲ. ಇಂಥ ಒಂದು ಪರಿಸ್ಥಿತಿ ಕೂಡ ಬರ್ತದೆ ಮನುಷ್ಯನಿಗೆ. ಆದರೆ ಒಬ್ಬ ರೇಣುಕಾ ಸ್ವಾಮಿ ಅಂತಕ್ಕಂಥ ಒಬ್ಬ ಮನುಷ್ಯನನ್ನು, ಆತನ ಏನೇ ತಪ್ಪಿರಬಹುದು, ಆರೋಪಣೆಗಳು ಇರಬಹುದು, ಇರಲಿಕ್ಕಿಲ್ಲ, ಅವಕ್ಕೆಲ್ಲ ಕಾನೂನಿದೆ. ಈಗ ಅವನ್ನೆಲ್ಲ ಬಿಟ್ಟು ಕಾನೂನನ್ನು ಕೈಯೊಳಗೆ ತಗೊಂಡು ಬಹಳ ಆಳವಾಗಿ ಇದನ್ನು ಏನಂದರೆ ತನಿಖೆ ಆಗಬೇಕು. ಶಿಕ್ಷೆ ಆದ್ರಂತೂ ಬಹಳ ರೇಣುಕಾ ಸ್ವಾಮಿ ಆತ್ಮಕ್ಕೆ ಶಾಂತಿ ಆಗ್ತದೆ ಅನ್ನತಕ್ಕಂಥದ್ದು ನನ್ನ ಭಾವ. ಆದ್ದರಿಂದ ಇಷ್ಟು ಹೇಳಿ ಇವತ್ತು ಏನಿದೆ ತನಿಖೆ ಏನಿದೆ ಅದು ತನ್ನ ನಿಟ್ಟಿನಲ್ಲಿ ನಡಿಬೇಕು. ಅದು ಯಾವುದೇ ಒಂದು ಅದಕ್ಕೆ ಇದಕ್ಕೆ ಒಳಗಾಗಬಾರ್ದು. ಇವರಿಗೊಂದು ನ್ಯಾಯ ಇವರಿಗೊಂದು ನ್ಯಾಯ ಅಂತಕ್ಕಂಥದ್ದು ತನಿಖಾಧಿಕಾರಿಗಳು ಮಾಡಬಾರ್ದು.
ತನಿಖಾಧಿಕಾರಿಗಳು ಇವರನ್ನೊಂದು ಬೇರೆ ಕಡೆ ಇಡೋದು, ಇನ್ನೊಬ್ಬರನ್ನ ಬೇರೆ ಕಡೆ. ಸಾಮಾನ್ಯ ಮನುಷ್ಯನಿಗೆ ಏನಾದ ಅದೇ ಟ್ರೀಟ್ಮೆಂಟ್. ಇವತ್ತು ಪ್ರಜ್ವಲ್ ರೇವಣ್ಣಗೂ ಅದೇ ಟ್ರೀಟ್ಮೆಂಟ್ ಇದೆ. ಅದು ಯಾರೇ ಆಗಲಿ ಕಾನೂನಿನಿಂದ ಸಣ್ಣವರು ಅವರು. ಅದಕ್ಕಾಗಿ ಇಂಥ ಒಬ್ಬ ನಟ ಇದು ನೋಡಿ, 23ನೇ ದಿನ 24ನೇ ದಿವಸ ಹೆಂಡತಿದಾಯಿತು, ಅದು ಹುಲಿ ಉಗುರಿಂದಾಯಿತು, ಇನ್ನೊಂದಾಯಿತು, ಇನ್ನೊಂದಾಯಿತು, ಎಲ್ಲವನ್ನ ಸಮಾಜ ತಾಳ್ಮೆಯಿಂದ ನೋಡ್ತೇನೋ ಗೊತ್ತಿಲ್ಲ. ಆದರೂ ಕೂಡ ಇದು ಬಹಳ ದುರ್ಭರವಾಗಿರ್ತಕ್ಕಂಥ ಸಂಗತಿ.
ಮೊನ್ನೆ ನಡೆದಂತಹ ಒಂದು ಕೃತ್ಯ, ಒಬ್ಬ ಸಿನಿಮಾ ಕಲಾವಿದನಾಗಿ ಜನರಿಗೆ ಆದರ್ಶ ರೂಪವನ್ನು ದಯಪಾಲಿಸುವಂಥ ಒಬ್ಬ ಕಲಾವಿದ ಎಂಥ ಒಂದು ಕ್ರೂರ ಕೃತ್ಯ ಮಾಡಿದನಂದರೆ ಅದು ಕಾನೂನಾತ್ಮಕವಾಗಿ ಬಹಳ ಖಂಡಿಸ್ತಕ್ಕಂಥದ್ದು. ಕಾನೂನುಗಳಿವೆ, ಕಾಯ್ದೆಗಳಿವೆ. ನಮ್ಮ ಕೈಗೆ ನಾವು ಕಾನೂನನ್ನು ತೆಗೆದುಕೊಂಡು ಒಂದು ನಾವು ನಡಿಲಾರ್ದಂಥ ಜಾಗದಲ್ಲಿ ನಾವು ಹೋದರೆ ಎಲ್ಲರಿಗೂ ಬಾಸ್, ಡಿ ಬಾಸ್ ಅಂತ ಹೆಸರು ಪಡ್ಕೊಂಡ ಅವನು. ಅಂಥವನಿಂದ ಇಂಥ ಒಂದು ಕೆಲಸ ಕೃತ್ಯ ಆದರೆ ಯಾರು ನಮ್ಮ ರಾಜ್ಕುಮಾರ್ ಮಗ ಪುನೀತ್ ರಾಜ್ಕುಮಾರನ್ನ ಹೋಲಿಕೆ ಮಾಡ್ಕೊಳ್ತಾನ. ಪುನೀತ್ ರಾಜ್ಕುಮಾರ್ನ ಇವತ್ತು ದೇವರಂತ ಪಾಲಿಸ್ತಾರೆ ಜನ. ಎಷ್ಟು ಜನರಿಗೆ ಅವು ಒಳ್ಳೇದು ಮಾಡಿದ, ಆತ ಸತ್ತ ಮೇಲೆ ಗೊತ್ತಾಯ್ತು, ಆತ ಮರಣಾನಂತರ ಎಷ್ಟು ಜನರಿಗೆ ಉಪಕಾರಿಯಾಗಿದ್ದ ಅನ್ನೋದು ಗೊತ್ತಾಯ್ತು. ಇವನು ಇದ್ದಾಗಲೇ ತಾನು ಏನನ್ನೋದು ತೋರಿಸ್ಕೊಂಡ. ಇಂಥವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಪೊಲೀಸ್ ಸ್ಟೇಷನ್ಗೆ ಇವತ್ತು ಶಾಮಿಯಾನ ಹಾಕಿದ್ದು ನೋಡಿದ್ರೆ ಬಹಳ ವಿಚಿತ್ರ ಅನಿಸ್ತದ ನಮಗ. ಪೊಲೀಸ್ ಸ್ಟೇಷನ್ಗೆ ರಕ್ಷಣೆ ಬೇಕಾ? ಅಲ್ಲಿ 144 ಜಾರಿ ಮಾಡಿದ್ದಾರೆ. ಅಲ್ಲಿ ಹೋಗೋ ಜನರಿಗೆ ಬಂದ್ರಿಗೆ ಎಷ್ಟು ತ್ರಾಸಾಗ್ತದ, ತೊಂದರೆ ಆಗ್ತದ. ಇಡೀ ನಮ್ಮ ಭಾರತ ದೇಶದಲ್ಲಿ ಪ್ರಥಮ ಏನು ಅಂತ ಅನ್ಸಕತ್ತದ. ಈ ಶಾಮಿಯಾನ ಹಾಕಿದ್ದಾಗಲಿ ಅಥವಾ 144 ಜಾರಿ ಮಾಡಿದ್ದಾಗಲಿ ಕಾನೂನು ರೀತಿಯಿಂದ ಹೋಗ್ರಿ, ನೀವು ಮಾಡ್ರಿ. ಅವನಿಗೆ ಒತ್ತಡಗಳು ಬರ್ತಾ ಇದ್ದಾವ ಅಂತೇಳಿ ರಾಜಕೀಯ ಒತ್ತಡಗಳು ಇವನ್ನ ರಕ್ಷಣೆ ಮಾಡ್ರಿ ಅಂತೇಳಿ ರಕ್ಷಣೆ ಕೋರಿ ಅವನಿಗೆ ಒತ್ತಡ ಬರಕತ್ತೇವಂತ ನಮ್ಮ ರಾಜಕೀಯ ಮುಖಂಡರಿಗೆ, MPಗಳಿರ್ಬೋದು, MLAಗಳಿರ್ಬೋದು, ಮಿನಿಸ್ಟರ್ಗಳಿರ್ಬೋದು. ಅದಕ್ಕಾಗಿ ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ಯಾರ, ಯಾರ ಮಾತನ್ನು ಕಿವಿಗೆ ಕೊಡಬೇಡ್ರಿ, ನಿಮ್ಮದು ಏನಾದ ನ್ಯಾಯಯುತವಾದ ದಾರಿಯಲ್ಲಿ ನೀವು ಅದನ್ನು ತನಿಖೆ ಮಾಡ್ರಿ ಅಂತೇಳಿ ಅವರೊಂದು ಮುನ್ಸೂಚನೆ ಕೊಟ್ಟಾರ ಅಂತ ಹೇಳಿದ್ದೀವಿ. ಇದೊಂದು ಸಂತೋಷದ ವಿಷಯ. ನಿಷ್ಪಕ್ಷಪಾತವಾಗಿ ಇದು ತನಿಖೆ ನಡೆದು ಆ ಒಂದು ತಪ್ಪಿರ್ಬೋದು, ಅದು ತಪ್ಪಿದ್ರು ಕೂಡ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವನು ಸರಿ, ಅವನಿಗೇನು ಶಿಕ್ಷೆ ಕೊಡಬೇಕು ಕೊಡಬೋದಾಗಿತ್ತಲ್ಲ. ಕೊಲೆ ಮಾಡುವಂಥ ವಿಷಯ ಅಲ್ಲಿವರೆಗೆ ನಿಮ್ಮ ಒಂದು ಮನಸ್ಸು ಚಾಚಿದೆ ಅಂದ್ರೆ ನೀವೆಂಥ ದುರ್ಮಾರ್ಗರ ಇದ್ದೀರಿ.
ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ಮಸಿ ಬಳಿಯುವಂಥ ಕೆಲಸ ಮಾಡಿದ ದರ್ಶನ ಅನ್ನುವ ಒಬ್ಬ ವ್ಯಕ್ತಿ.
ಈ ವೇಳೆ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಅಧ್ಯಕ್ಷರು ಹರಿಹರ ಪಾಟೀಲ್, ಗೌರವಾಧ್ಯಕ್ಷರಾದ ಶ್ರೀಧರ್ ಸ್ವಾಮಿ, ಶಿವಲಿಂಗಯ್ಯ ಸ್ವಾಮಿ, ಶಂಭನಗೌಡ, ಶರಣಪ್ಪ ಗೌಡ, ಶಶಿಗೌಡ, ಶಿವಶಂಕರಯ್ಯ ಸ್ವಾಮಿ, ಪ್ರದೀಪ್ ಪಾಟೀಲ್, ಮಲ್ಲಭದ್ರಗೌಡ, ಅಮರೇಗೌಡ, ಚನ್ನಬಸಯ್ಯ ಸ್ವಾಮಿ, ಚಂದ್ರಶೇಖರಯ್ಯ ಸ್ವಾಮಿ, ಹೊಯ್ಸಳ ಸ್ವಾಮಿ, ಬಸವರಾಜ ಸ್ವಾಮಿ, ಲೋಕನಾಥ್, ದೊಡ್ಡಪ್ಪ ಹೂಗರ್, ಸಂತೋಷ್ ಹೂಗರ್, ಶಿವಲಿಂಗಯ್ಯ ಸ್ವಾಮಿ ಸೇರಿದಂತೆ ನೂರಾರು ವೀರಶೈವ ಲಿಂಗಾಯತ ಸಮಾಜದವರು ಪಾಲ್ಗೊಂಡಿದ್ದರು.